ಇಡೋದಲ್ಲ ಅವ, ಇದು ದೊಡ್ಡ ಮನೆ ಅವ ಅಂತಂದ್ರೆ ಇದು ನೋಡಿ. ನಮಸ್ಕಾರ, varshini ambiga YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಇವತ್ತಿದ್ದೀನಿ ವೀರೇಶ್ ಥಿಯೇಟರ್ ಮುಂದೆ. ವೀರೇಶ್ ಥಿಯೇಟರ್ ಮುಂದೆ ಇವತ್ತು ಸೂಪರ್ ಆಗಿರೋ ಒಂದು ಕಟೌಟ್ ನಿಂತಿದೆ. ಸೊ ಒಂದು appu ಸರ್ದು, ಇನ್ನೊಂದು Yuva ಸರ್ದು. ಅದೆಷ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ಅದೇ ಲುಕ್ಕು ಅದೇ ಸ್ಟೈಲು. ಬನ್ನಿ ತೋರಿಸ್ತೀನಿ ನಿಮ್ಗೆ. ಸೊ ಎಷ್ಟೊಂದು ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಲುಕ್ ನೋಡಿ, ನಿಜವಾಗ್ಲೂ ನಮ್ಮ appu ಸರ್ ಕಣ್ಣಾಗೆ ಕಾಣ್ತಾರೆ. ಯಾವ್ದ್ರಲ್ಲೂ ಹೇಳಕ್ಕೆ ಆಗಲ್ಲ. ಸ್ಟೈಲ್ ಆಯ್ತು, ಆ ಲುಕ್ ಆಯ್ತು, ಮಾತಾಯ್ತು, ಆಮೇಲೆ ಅವ್ರು ಇರೋ ಒಂದು ರೀತಿನೂ ಆಯ್ತು, ಎಲ್ಲಾನು appu ಸರ್ ರೀತಿನೇ ಇದೆ. ನಿಜವಾಗ್ಲೂ ನಾವು appu ಸರ್ನ ಕಳ್ಕೊಂಡಿಲ್ಲ, ಇದ್ದಾರೆ ಅವರು. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ನನ್ಗೆ.
Yuva sir Yuva.
ಸೊ ಎಲ್ಲೂ ಹೋಗಿಲ್ಲ ನಮ್ಮ appu ಸರ್, Yuva ಸರ್ ಜೊತೆ ಇದ್ದಾರೆ, Yuva ಸರ್ ಅಲ್ಲಿ ಇದ್ದಾರೆ, ನಮ್ಮಲ್ಲಿದ್ದಾರೆ, ನಿಮ್ಮಲ್ಲಿದ್ದಾರೆ. ಸೊ appu ಸರ್ನ ನಾವು ಮಿಸ್ ಮಾಡ್ಕೊಂಡಿಲ್ಲ. appu ಸರೇ Yuva ಸರ್ ಇವಾಗ ನಮ್ಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. Yuva ಸರ್ನ ನೋಡಿ ನೋಡಿ, ಅಯ್ಯಯ್ಯೋ, ವೀರೇಶ್ ಥಿಯೇಟರ್ ಮುಂದೆ ಬ್ಯಾನರ್ಗಳು ಹೆಂಗ್ ಹಾಕಿದ್ದಾರೆ ಗುರು. ಸಾಲಕ್ಕೆ ಇಲ್ಲಿಂದ ಹಿಡಿದು ಈ ಕಡೆ ಇನ್ನು ದೂರದಿಂದ ತಗೋಬೇಕಂದ್ರೆ ಎಲ್ಲ ಗಾಡಿಗಳು ನಿಂದ್ರಿಸ್ಬಿಟ್ಟಾರಪ್ಪ. ಹಾ, ಇವಾಗ ಬರ್ತಿದೀನಿ ನೋಡಿ, ಹೆಂಗೆ ಅಲ್ಲಿಂದ ಹಿಡಿದು ಟೋಟಲ್ ಆಗಿ ಇಲ್ಲಿ ಮಟ್ಟ ಇನ್ನೂ ಇದೆ, ತೋರಿಸ್ತೀನಿ. ಎಷ್ಟೊಂದು ಬ್ಯಾನರ್ ಹಾಕಿದ್ದಾರೆ ಯಪ್ಪ ಯಪ್ಪ. ಇದು ಅವ ಅಂದ್ರೆ ಸುಮ್ ಸುಮ್ನೆ ಇಡೋದಲ್ಲ ಅವ, ಇದು ದೊಡ್ಡ ಮನೆ ಅವ ಅಂತಂದ್ರೆ ಇದು ನೋಡಿ ಕಾಣಿಸ್ತಿರ್ಬೋದು. ಅವಾಗ್ಲಿಂದ ತೋರಿಸ್ತಾ ಬರ್ತಾ ಇದ್ದೀನಿ. ಸುಮ್ ಸುಮ್ನೆ ಹೇಳೋದಲ್ಲ, ಹಂಗೆ ಹಿಂಗೆ ಅಂತ ಎಲ್ಲೆಲ್ಲೋ ಹೇಳ್ಕೊಂಡು ತಿರ್ಗಾಡೋದಲ್ಲ. ಅವ ಅಂದ್ರೆ ಇದು ಹೇಳ್ತಾರೆ ಅದು ಇದು ಹಂಗೆ ಹಿಂಗೆ ಅಂತ. ಬದ್ನೆಕಾಯಿನೂ ಇಲ್ಲ ದೊಡ್ಡ ಮನೆಯವ್ರ ಮುಂದೆ ಯಾರೂ ಇಲ್ಲ ನೋಡಿ. ನೋಡ್ತಾ ಇದ್ರೆ ಆ ಕ್ಯೂಟ್ನೆಸ್, ಅವ್ರ ಕಣ್ಣು, ಅವ್ರ ಮಾತು ನಿಜವಾಗ್ಲೂ ತುಂಬಾ ಅವ್ರು ನೋಡ್ತಾ ಇದ್ರೆ ಹಿಂಗೆ ಹಿಂಗೆ ನಿಂತ್ಬಿಡೋಣ ಅನ್ಸುತ್ತೆ ನೋಡ್ಕೊಂಡು. ನಿಜವಾಗ್ಲೂ ಅಷ್ಟೊಂದು ಖುಷಿ ಆಯ್ತು. ಸೊ ಆಮೇಲೆ ನಾಳೆ ಮೂವಿ ರಿಲೀಸ್ ಆಗ್ತಾ ಇದೆ, ಎಲ್ರು ಕೂಡ ಥಿಯೇಟ್ರಿಗೆ ಬಂದ್ ನೋಡಿ. ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಯಾರು ಪೈರಸಿ ಮಾತ್ರ ಮಾಡಬೇಡಿ ಮೂವಿನ.